ಹುಬ್ಬಳ್ಳಿಯಲ್ಲಿ ಹಳೆ ವೇಷಮೆ ಹಿನ್ನೆಲೆ ಯುವಕನ ಬರ್ಬರ ಹತ್ಯೆ ಹದಿನೈದು ಮೈನಸ್ ಇಪ್ಪತ್ತು ಜನರಿಂದ ಚಾಕು ಇರಿದು ಯುವಕನ ಹತ್ಯೆ ಹುಬ್ಬಳ್ಳಿಯ ಮಂಟೂರು ರಸ್ತೆ ಬಳಿ ಘಟನೆ ಅಂಗಡಿ ಬಳಿ ಮೃತ ಮಲ್ಲಿಕ್ ಹಾಗೂ ಇನ್ನು ಮೂವರು ಇದ್ದ ವೇಳೆ ಹತ್ಯಾ ಕೇಕಾಕಿ ಬಂದು ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ಶ್ಯಾಮ್ ಜಾಧವ ಬಾಲಾಜಿ ಹಕೀಬ್ ಸೇರಿ ಹಲವರ ಮೇಲೆ ಆರೋಪ ಮಲ್ಲಿಕ್ ಜೊತೆ ಇನ್ನೊರ್ವನ ಮೇಲೆ ಸಹ ಹಲ್ಲೆ ಆತನಿಗೂ ಸಹ ಗಂಭೀರ ಗಾಯ ಹಿನ್ನೆಲೆ ಕಿಮ್ಸ್ಗೆ ರವಾನೆ ಶ್ಯಾಮ್ ಜಾಧವ ಮತ್ತು ಏನು ದಾವೂದ್ ಗ್ಯಾಂಗ್ ಆಗಾಗ ನಡೆಯುತ್ತಿದ್ದ ಗಲಾಟೆ ಮೃತ ಮೊಹಮದ್ ಮಲ್ಲಿಕ್ ಜಾನ್ ಏನು ದಾವೂದ್ ಸಹಚರ ಹಳೆಯ ದ್ವೇಷದ ಹಿನ್ನೆಲೆಯಲ್ಲಿ ಅತ್ಯಾ ಗಂಭೀರವಾಗಿ ಗಾಯಗೊಂಡಿದ್ದ ಮಲಿಕ್ ಸಾವು ಶ್ಯಾಮ್ ಜಾಧವ ಬೆಂಬಲಿಗರಿಂದ ಅತ್ಯಾಕಾರೋದ್ ಕಿಮ್ಸ್ ಎದುರು ಜಮಾಯಿಸಿದ ಮೊಹಮ್ಮದ್ ಮಲಿಕ್ ಬೆಂಬಲಿಗರು ಅಲ್ಲಿಂದ ಹೊರಗೆ ಕಳುಹಿಸಿದ ಪೊಲೀಸರು ಸಂಜೆ ಎಂಟು ಗಂಟೆ ಸಮಯದಲ್ಲಿ ಒಬ್ಬ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅವನ ಮೇಲೆ ಸ್ವಲ್ಪ ಕೆಲವು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ ಹಿನ್ನೆಲೆಯಲ್ಲಿ ಅವನ್ನ ಕಿಮ್ಸ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಡಾಕ್ಟರ್ಸು ಟ್ರೀಟ್ ಮಾಡ್ತಾ ಇದ್ದಾರೆ ಇದು ಈ ವ್ಯಕ್ತಿ ಯಾರು ಇಂಜುರ್ಡ್ ಆಗಿದ್ದಾನೆ ಅವನು ಮತ್ತು ಆರೋಪಿತರ ನಡುವೆ ಕೆಲ ತಿಂಗಳುಗಳಿಂದ ವೈಷಮ್ಯ ಇತ್ತು ಅನ್ನುವಂಥದ್ದು ತಿಳಿದು ಬಂದಿದೆ ಮತ್ತು ಅವರೆಲ್ಲ ಒಬ್ರಿಗೊಬ್ರು ಪರಿಚಯ ಇದ್ದಂಥವ್ರೆ ಒಂದೇ ಏರಿಯಾದವರು ಸ್ವಲ್ಪ ಬೇರೆ ಬೇರೆ ಸ್ಥಳೀಯವಾಗಿ ಬೇರೆ ಬೇರೆ ಏರಿಯಾದವರು ಬಟ್ ಪರಸ್ಪರ ಒಬ್ರಿಗೊಬ್ರು ಪರಿಚಯ ಇದ್ದಂಥವ್ರೆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಈ ಒಂದು ಘಟನೆ ನಡೆದಿದೆ ಅಂತ ತಿಳಿದು ಬಂದಿದೆ ಆರೋಪಿಗಳು ಯಾರು ಅನ್ನುವಂಥದ್ದು ಅಲ್ಲಿರುವಂಥ ಪ್ರತ್ಯಕ್ಷದರ್ಶಿಗಳು ಮತ್ತು ಅಲ್ಲಿನ ಕೆಲವು ಮುಖಂಡರು ಹೇಳ್ತಾ ಇದ್ದಾರೆ ಯಾರು ಅಂತ ಅವ್ರು ಯಾರು ಅಂತ ಪರಿಶೀಲನೆ ಮಾಡಿ ಆರೋಪಿಗಳನ್ನ ಪತ್ತೆ ಮಾಡಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಸರ್ ಎಷ್ಟು ಜನ ಇಂಜೂರ್ ಈಗ ಸದ್ಯಕ್ಕೆ ಇವಾಗ ನಾನು ಹಾಸ್ಪಿಟ್ಲಿಗೆ ಬಂದಾಗ ಒಬ್ರು ಇಂಜುರಿ ಆಗಿದ್ದಾರೆ ಇನ್ನೊಬ್ಬರು ತಾವು ನೋಡಿದ್ರಲ್ಲ ಅವರು ಆ ಆಂಗ್ಸೈಟೀಲಿ ಸ್ವಲ್ಪ ಸುಸ್ತಾಗಿ ತಲೆ ಸುತ್ತಿ ಆಗಿದ್ದು ಒಳಗಡೆ ಕರ್ಕೊಂಡು ಹೋದ ತಕ್ಷಣ ಅವ್ರ ಸ್ಟೇಬಲೈಸ್ ಆಗಿದ್ದಾರೆ ಅವ್ರಿಗೇನು ಇಂಜುರೀಸ್ ಆ ಥರ ಏನಿಲ್ಲ ಈ ಒಬ್ಬ ವ್ಯಕ್ತಿ ಏನಿದೆ ಅವನಿಗೆ ಇಂಜುರಿ ಆಗಿರುವಂಥದ್ದು ಕಂಡು ಬಂದಿದೆ ಸ್ವಲ್ಪ ತೀವ್ರತರವಾದ ಇಂಜುರೀಸು ಆಗಿದೆ ಇವರೆಲ್ಲ ಏನು ಮೊದಲ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಅದೆಲ್ಲ ಪರಿಶೀಲನೆ ಮಾಡಬೇಕು ಇವಾಗ ಆರೋಪಿಗಳು ಯಾರು ಅನ್ನುವಂಥದ್ದು ಹೆಸರುಗಳು ಅಥವಾ ಸ್ವಲ್ಪ ನಿರ್ದಿಷ್ಟವಾಗಿ ನಿಂತಿಂತವ್ರೆ ಅನ್ನೋಂಥದ್ದು ಗೊತ್ತಿಲ್ಲ ಅಲ್ಲೇನು ಡೀಟೇಲ್ಸ್ ಸಿಗುತ್ತೆ ಮತ್ತು ಪ್ರತ್ಯಕ್ಷದರ್ಶಿಗಳು ಏನು ಹೇಳ್ತಾರೆ ಅದನ್ನು ನೋಡಿಕೊಂಡು ಎಲ್ಲ ಆರೋಪಿಗಳನ್ನು ಆದಷ್ಟು ಬೇಗ ವಶಕ್ಕೆ ತಗೊಂಡು ವಿಚಾರಣೆಗಳು ಪಡಿಸಲಾಗುತ್ತೆ ಮತ್ತು ಅಗತ್ಯ ಕಾನೂನು ಕ್ರಮಾನ ಕೈಗೊಳ್ಳಲಾಗುತ್ತೆ ಎಕ್ಸಾಕ್ಟ್ಲಿ ಹೇಳಲಿಕ್ಕಾಗಲ್ಲ ಅದು ಆರೋಪಿಗಳು ಯಾರು ಮತ್ತು ಇವರು ಯಾರು ಇಂಜೋರ್ಡ್ ಇದ್ದಾನೆ ಅವನು ಯಾರು ಅವನ ಜೊತೆ ಯಾರು ಇರ್ತಿದ್ರು ಇದನ್ನೆಲ್ಲ ಪರಿಶೀಲನೆ ಮಾಡಿದ ಮೇಲೆ ಎರಡು ಗುಂಪುಗಳ ನಡುವೆ ಏನಾದರೂ ಆಗಿರೋ ಸಂಘರ್ಷನ ಅನ್ನೋ ಅಂಥದ್ದು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಇನ್ನು ಡೆತ್ ಗಿತ್ತು ಏನಾಗಿಲ್ಲ ಸರ್ ಅಲ್ಲ ಇನ್ನೂ ಈಗ ಕಿಮ್ಸಲ್ಲಿ ಅಡ್ಮಿಟೆಡ್ ಇದ್ದಾನೆ ಐ ಸಿ ಯು ದಲ್ಲಿ ಅವನಿಗೆ ಎಮರ್ಜೆನ್ಸಿ ವಾರ್ಡಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಅದೇನಾಗಿದೆ ನಾನು ಈಗಷ್ಟೇ ನೋಡಿ ಬಂದೆ ಡಾಕ್ಟರ್ಗಳ ಹತ್ರ ಮಾತನಾಡಲಿಕ್ಕಾಗಿಲ್ಲ ಇಂಜುರಿ ಆಗಿರುವಂಥದ್ದು ತೀವ್ರತರವಾದ ಇಂಜುರಿ ಆಗಿರೋಂಥದ್ದು ಸದ್ಯಕ್ಕೆ ನಮಗಿರುವಂಥ ಮಾಹಿತಿ ஒரு <laughs> लड़ी बेटा अरे रे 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 हे इवरे ஆ கொடு நாரமல் மொபைலு பரவங்கில் ஜல்